VIP party hall, Kolar ವೃತ್ತ, ಚಿಂತಾಮಣಿ. ಹುಟ್ಟು ಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ.
ಚಿಂತಾಮಣಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಅವಮಾನ, ದಲಿತ ಮುಖಂಡರ ಖಂಡನೆ. ಚಿಂತಾಮಣಿ ನಗರದಲ್ಲಿನ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರವನ್ನು ಕಸದಲ್ಲಿ ಬಿಸಾಡಿ ಅವಮಾನ ಮಾಡಲಾಗಿದ್ದು, ಈ ಘಟನೆಯನ್ನು ಮಾದಿಗ ದಂಡೋರ ಪದಾಧಿಕಾರಿಗಳು ಖಂಡಿಸಿದ್ದಾರೆ. ಚಿಂತಾಮಣಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಮಾಜಿ ಉಪಪ್ರಧಾನಿ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರವನ್ನು ಬಿಸಾಡಿರುವುದನ್ನ ಅರಿತ ದಲಿತ ಸಂಘಟನೆಗಳ ನಾಯಕರುಗಳು ಸ್ಥಳಕ್ಕೆ ಬಂದು ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಪಕ್ಷದಲ್ಲಿ ನಾವು ಎಲ್ಲಾ ಸಂಘಟನೆಗಳ ನಾಯಕರುಗಳನ್ನು ಕರೆಸಿಕೊಂಡು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಅವರು, ಈ ಕೃತ್ಯಕ್ಕೆ ಕಾರಣರಾದವರನ್ನು ಕೂಡಲೇ ಕರೆಸಿ ಕ್ಷಮೆಯಾಚಿಸಿ ಬೇಕೆಂದು ದಲಿತ ಮುಖಂಡರುಗಳು ಕೋರಿದರು. ಇನ್ನು ಈ ಘಟನೆಗೆ ಮುಖ್ಯ ಕಾರಣರವಾದವರು ಯಾರು ಎಂದು ತಿಳಿದು ಬಂದಿರುವುದಿಲ್ಲ. ಘಟನೆ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ನಗರ ಠಾಣೆಯ ಸಿಐ ವಿಜಿಕುಮಾರ್ ಹಾಗೂ ಬಿಒ ಉಮಾದೇವಿರವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಸರ್, ಸಾಹೇಬ್ರಿಗೆ ನಮ್ಮ ಮನವಿ ಅವ್ರು ಮುಟ್ಟಬೇಕು. ಅವ್ರನ್ನ ಪಾರ್ಟಿ ಕರ್ಸಿ ನಮ್ಮ ಮನವಿ ಏನಿದೆ ಅವ್ರು ಕೊಡ್ತೀವಿ. ಅವ್ರ ಕಡೆಯಿಂದ ಏನು ನಮ್ಗೆ ನ್ಯಾಯ ಸಿಗುತ್ತೋ ಅದು ನಾವು ಕೇಳ್ಕೊಂತೀವಿ. ಬರ್ಲಿ ಬಿಡಿ ಸರ್, ವೆಯ್ಟ್ ಮಾಡಿ.
ಎಷ್ಟು ವೆಯ್ಟ್ ಮಾಡಿ.
4 ದಿನದಿಂದ ಅವ್ರು ಅಲ್ಲಿ ಬಿದ್ದವ್ರೆ, ಇನ್ನು ನಾವು ಒಂದಿನ ಅಲ್ಲಿ ಇರೋದಕ್ಕೆ ನಮ್ಗೆ ಇದು.
ಗಮನಕ್ಕೆ ಬರಲಿ, ನಿಮ್ಮ ಮಾತು ಗೌರವ ಕೊಡ್ತೀವಿ. ಮಾಮೂಲಿ ಪ್ರೊಸೀಜರ್ ಏನಿದ್ರೆ ಆಗಲಿ, ಕ್ರಮ ವಹಿಸಿ.
ತಹಸೀಲ್ದಾರ್ ಏನ್ ಕ್ರಮ ವಹಿಸ್ತಾರೋ
ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಬೇಡ ಅನ್ನೋದು. ಅದು ನೋಡ್ಲಿ ಅವ್ರ ಗಮನಕ್ಕೆ, ಯಾಕಂದ್ರೆ ಇಲ್ಲಿ ವಾಸ್ತವ ಏನಿದ್ರೆ ಅವ್ರಿಗೆ ಗೊತ್ತಾಗಿರಲ್ಲ. ತಾವು ನೋಡಿದ್ದೀರಿ, ವಾಸ್ತವ ಗೊತ್ತಿದೆ. ಬಿ ಅವರು ಅವ್ರು ಯಾರಾದ್ರೂ ಸಂಬಂಧಪಟ್ಟವ್ರು ನೋಡಿದ್ರೆ ಅವ್ರಿಗೂ ಒಂದು ವಾಸ್ತವ ಗೊತ್ತಾಗುತ್ತೆ.
ಅವರಲ್ಲ, DD ಅವರು.
ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಬೇಕು, ವರ್ಗಾವಣೆ ಮಾಡಬೇಕು.
ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು.
ಅವರು ಅದೇ ರಿಕ್ವೆಸ್ಟ್ ಮಾಡಿದ್ರು, ಬೇಡ, ಎಲ್ಲರಿಗೂ ಗೊತ್ತಾಗ್ಲಿ.
ಆಯ್ತು, ಅದೇನು ಮಾಡ್ಕೊಳ್ಳಿ ಸ್ವಾಮಿ, ಏನು ಮಾಡೋಕ್ಕಾಗ್ತದೆ?
ಕಿಲೀನ್ ಸಾಹೇಬ್ ನೋಡಿ, ಯಾರು ಬೇಡ ಎತ್ಬಿಟ್ಬಿಟ್ಟಲ್ಲ.
ಪ್ರಿನ್ಸಿಪಾಲ್ ಅವ್ರನ್ನ ಸ್ವಲ್ಪ ಕೂಗಿದ್ರೆ ಸಾಕು. ಸರ್ ಬನ್ನಿ ಸರ್, ನೋಡಿ ಅಂತ ಇಲ್ಲಿ. ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬಾಬು ಜಗಜೀವನ್ ರಾಮ್ರವರ ಪ್ರತಿಮೆಗೆ ಮತ್ತೆ ಫೋಟೋವನ್ನ ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಏನಿಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯರ ಪ್ರಾಥಮಿಕ ಪಾಠಶಾಲೆಯ ಪ್ರಾಧ್ಯಾಪಕರು, ಪೂರ್ವ ಕಾಲೇಜಿನ ಪ್ರಾಂಶುಪಾಲರವರು ಈ ಒಂದು ಘಟನೆಗೆ ಮುಂದಾಗಿದ್ದಾರೆ. ಏನು ಈ ಒಂದು ಕಸದ ಬುಟ್ಟಿಗೆ ಹಾಕುವ ಒಂದು ಏನಿದ್ದಾರೆ, ಅವರ ವಿರುದ್ಧವಾಗಿ ದಯಮಾಡಿ ಇಲ್ಲಿ ಸಂಬಂಧಪಟ್ಟ ದಂಡಾಧಿಕಾರಿಗಳು, BEO ಅವರು, ಕೂಡಲೇ ಶಿಕ್ಷಣ ಇಲಾಖೆಯವರು ಇದರ ಬಗ್ಗೆ ಗಮನ ಹರಿಸಿ ಅವ್ರ ಬಗ್ಗೆ ಕ್ರಮ ಹರಿಸಬೇಕು. ಮತ್ತು ಸಂಬಂಧಪಟ್ಟವರು ಅತಿ ಕೂಡಲೇ ಇಲ್ಲಿಗೆ ಬಂದು ಇದ್ರ ಬಗ್ಗೆ ಏನು ಯಾವ ರೀತಿ ಏನಾಗಿದೆ ಅದರ ವಿವರವಾಗಿ ಕೊಡಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನೆ ಮುಖಾಂತರ ಏನು ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಏನು ಸಂಬಂಧಪಟ್ಟ ಪ್ರಾಂಶುಪಾಲರಾಗಿರ್ಬೋದು, ಉಪಾಧ್ಯಾಯರಾಗಿರ್ಬೋದು, ಇಲ್ಲಿಗೆ ಬಂದು ಸಹಕಾರ ಮಾಡಿ ಇಲ್ಲಿ ಮಾತಾಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನಾಕಾರರ ಒಂದು ಕೂಗನ್ನ ನಮ್ಮ ಸರ್ಕಾರಕ್ಕೆ ಮುಟ್ಲಿ ಅಂತ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆಗುತ್ತೆ. ಇಲ್ಲ, ನೀವು ಇಲ್ಲಿ ಇವತ್ತು ನಾವು ಶಾಂತಿಯುತವಾಗಿ ನಾವು ಇಲ್ಲಿಂದ ಹೋದ್ರೂ ಸಹ ಮುಂದಿನ ದಿನಗಳಲ್ಲಿ ಮೇಡಮ್ ತಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ವಿ. ಮತ್ತೆ ಇದ್ರ ಬಗ್ಗೆ ನಾವು ಉಗ್ರ ಹೋರಾಟ ಅಂತ ಮಾಡಲೇ ಮಾಡ್ತೀವಿ. ಇದು ಯಾರು ಇಕ್ಕಿದಾರೋ ಅದನ್ನು ಗುರುತಿಸೋವರೆಗೂ ಈ ಹೋರಾಟ ನಮ್ದು ನಿಲ್ಲಲ್ಲ.
PUC ಇದು ಪ್ರಿನ್ಸಿಪಾಲ್ ಅಡಿಯಲ್ಲಿ ಬರುತ್ತೆ. First PUC and second PUC ಇದು ಪ್ರಾಂಶುಪಾಲರ ಅಡಿಯಲ್ಲಿ ಬರುತ್ತೆ. ಹೈಸ್ಕೂಲ್ 8th to 10th ನಮ್ಮ ಹೆಡ್ ಮಾಸ್ಟರ್ ಅಡಿಯಲ್ಲಿ ಬರುತ್ತೆ. ಇವರ ರೂಮ್ಸ್ ಎಲ್ಲ ಆ ಕಡೆ ಬಿಲ್ಡಿಂಗಲ್ಲಿದೆ. ಸೊ ಇದನ್ನ ಕಾಲೇಜ್ಗೆ ಇದೆ ಅಂತ ಹೇಳ್ತಾ ಇದ್ದಾರೆ, ಟಾಯ್ಲೆಟ್ ಬ್ಲಾಕ್ ಅಂಡ್ ರೂಮ್ಸು. ಹಾಗಾಗಿ ನಮ್ಮ PU college principal ಅವರು ಡಿಗ್ರಿ ಕಾಲೇಜ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿರೋದು ಅಂತ ಹೇಳಿದ್ರು. ನಾನು ಮಾಹಿತಿ ತೊಗೊಂಡೆ ಇವ್ರ ಹತ್ರ ಫೋನ್ ಮುಖಾಂತರ, ಅಷ್ಟನ್ನು ಮಾಹಿತಿ ಕೊಟ್ಟಿದ್ದಾರೆ ಇವರು. ಸೊ ಈ ಟಾಯ್ಲೆಟ್ ಬ್ಲಾಕ್ ಆಗಲಿ, ರೂಮ್ಸ್ ಆಗಲಿ ಹೈಸ್ಕೂಲ್ ಹ್ಯಾಂಡ್ ಓವರಲ್ಲಿ ಇಲ್ಲ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಲ್ವಾ ರಮೇಶ್?
ಇಲ್ಲ ಮೇಡಮ್, ಅವರೇ ಹೇಳೋರು.
ಸರಿ ಇಲ್ಲ ಮೇಡಮ್, ಈಗ ಇವ್ರು ಹೇಳ್ದಂಗೆ ಈ ಫೋಟೋ ಇಲ್ಲೇ ಇತ್ತು ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ.
ಈ ಗ್ರೂಪ್ ಅವರೇ ನಾನು ಕ್ಲೀನ್ ಮಾಡುವಾಗ ಅಲ್ಲೇ ಇತ್ತು ಅಂತ ನನಗೆ ಹೇಳಿದ್ದಾರೆ.
ಕಾಲೇಜು
ಇರಿ ಇರಿ ಮೇಡಮ್.
ಅಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಎಲ್ಲಿತ್ತು ಅನ್ನೋದ್ರ ಬಗ್ಗೆ ನನಗೆ ಈಗ ತಹಸೀಲ್ದಾರ್ ಹೇಳಿದ್ದಕ್ಕೆ ಒಂದಲ್ಲಿ ಏನಾಗ್ತಾ ಇದೆ ಗಲಾಟೆ, ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಮಾಡಿ ಮೇಡಮ್ ಅಂದಿದ್ದಕ್ಕೆ ನಾನು ಬಂದಿದ್ದು. ಸೊ ಈ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, PUದು. ಡಿಗ್ರಿ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, ಹೈಸ್ಕೂಲ್ ಮಾತ್ರ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಡ್ಮಿನಿಸ್ಟ್ರೇಷನ್ಗೆ. ಬಟ್ ಇವರು ಬಿಲ್ಡಿಂಗ್ ಅನ್ನ ಡಿವೈಡ್ ಮಾಡ್ಕೊಂಡಿದಾರಂತೆ. ಈ ಬ್ಲಾಕ್ ಇವಾಗ PU ಪ್ರಾಂಶುಪಾಲರು ಕೂಡ ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ, ಹ್ಯಾಂಡ್ ಓವರ್ ಮಾಡಿದಾಗ ಯಾವ ಕಂಡೀಷನ್ ಅಲ್ಲಿ ರೂಮ್ ಇತ್ತು.
ಹೌದು.
ಮೊದಲು ಏನು ವಸ್ತು.